ಏನ್ ಅವನಿಗೆ ಕೊಡಲ್ಲ, ಕೊಡ್ಬಿಡ್ತೀನಿ ಈಗ. ಯಾಕಲ್ಲ ನಮ್ ಗೌಡ್ರಿಗೆ ಕೊಡ. ಏ ಹಚ್ಬೇಡ್ರಪ್ಪ, ಏ ಹಚ್ಬಿಟ್ಟು ಕಣವರು.
ಕಳೆದ 2023 ನವೆಂಬರ್ 10ನೇ ತಾರೀಕು ನಡೆದಂತಹ ಏನು ತುಮಕೂರು ಹಾಲು ಒಕ್ಕೂಟದ ಚುನಾವಣೆಯಲ್ಲಿ ಫಲಿತಾಂಶ ತಡೆ ಹಿಡಿಯಲಾಗಿ ಇವತ್ತು ದಿನಾಂಕ 9/1/2025ರ ಈ ಒಂದು ಮತ ಎಣಿಕೆಯ ದಿನದಲ್ಲಿ ಇವತ್ತು ನಮ್ಮ ಸಿರಾ ತಾಲೂಕಿನಿಂದ ನನ್ನನ್ನು ಅಭೂತಪೂರ್ವವಾಗಿ ಇವತ್ತು ನಮ್ಮ ಸಹಕಾರ ಸಂಘಗಳ ಮತದಾರರು, ನಮ್ಮ ಕಾರ್ಯದರ್ಶಿಗಳು, ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು ಇವತ್ತು ನನ್ನನ್ನು ಗೆಲುವಿಗೆ ಸಹಕಾರಿಯಾಗಿದ್ದಾರೆ. ಅವರೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ತುಂಬು ಹೃದಯದ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ವಿಶೇಷವಾಗಿ ನನ್ನನ್ನು ಈ ಒಂದು ಮೂರನೇ ಬಾರಿಗೆ ಒಕ್ಕೂಟದ ನಿರ್ದೇಶಕ ಸ್ಥಾನಕ್ಕೆ ಸ್ಪರ್ಧಿಸಲು ಅಭ್ಯರ್ಥಿಯನ್ನಾಗಿ ನಮ್ಮ ಪಕ್ಷದ ತಾಲೂಕು ಘಟಕದ ಅಧ್ಯಕ್ಷರು ಇವತ್ತು ಘೋಷಣೆ ಮಾಡಲಾಗಿ, ಅವರ ಜೊತೆಯಲ್ಲಿ ಇವತ್ತು ಪಕ್ಷದ ನಮ್ಮ ಎಲ್ಲ ಮುಖಂಡರುಗಳು, ಕಾರ್ಯಕರ್ತರುಗಳು ಹಾಗೂ ನನ್ನ ಸಹಕಾರ ಸಂಘದ ಗೌರವಾನ್ವಿತ ಎಲ್ಲ ಅಧ್ಯಕ್ಷರುಗಳು ನನ್ನ ಸ್ನೇಹಿತರು ಇವತ್ತು ಭಾಳಷ್ಟು ಹೋರಾಟ ಮಾಡಿ ಒಳ್ಳೆಯ ಮತಗಳ ಅಂತರದಿಂದ, ಸುಮಾರು 55 ಮತಗಳ ಅಂತರದಿಂದ ಇವತ್ತು ನನ್ನನ್ನು ಗೆಲುವಿಗೆ ಸಹಕಾರಿಯಾಗಿದ್ದಾರೆ. ನನ್ನನ್ನು ಗೆಲುವು ಗಳಿಸೋದ್ರ ಮುಖಾಂತರ ನನ್ನ ಮೇಲೆ ಹೆಚ್ಚಿನ ಜವಾಬ್ದಾರಿಯನ್ನು ಕೂಡ ಇವತ್ತು ಹೊರಿಸಿದ್ದಾರೆ. ಆ ಜವಾಬ್ದಾರಿಯನ್ನು ನಾನು ಅರ್ಥೈಸ್ಕೊಂಡು ಇವತ್ತು ಮುಂದಿನ ದಿನಗಳಲ್ಲಿ ಕಳೆದ 10 ವರ್ಷಗಳ ಅವಧಿಯಲ್ಲಿ ಯಾವ ರೀತಿ ಒಕ್ಕೂಟದ ಒಂದು ರೀತಿ ಅಭಿವೃದ್ಧಿ ಕಾರ್ಯಕ್ರಮಗಳಾಗಿದ್ದಾವೆ, ಅದೇ ರೀತಿಯಲ್ಲಿ ಮುಂದಿನ 5 ವರ್ಷಗಳಲ್ಲೂ ಕೂಡ ಒಳ್ಳೆಯ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಕೊಡ್ತಕ್ಕಂಥ ಕೆಲಸವನ್ನು ನಾನು ಮಾಡಬೇಕು. ಅದ್ರ ಜೊತೆಯಲ್ಲಿ ಇವತ್ತು ಏನು ಈ ಒಂದು ಮಧ್ಯಮ ವರ್ಗದ ಕಸಬಾಗಿರ್ತಕ್ಕಂಥ ಈ ಹೈನುಗಾರಿಕೆಯನ್ನು ಒಂದು ರೀತಿ ಬೃಹತ್ ಮಟ್ಟದ ಆರ್ಥಿಕ ಶಕ್ತಿಯನ್ನಾಗಿ ಮಾಡೋದ್ರ ಮುಖಾಂತರ ಆ ಒಂದು ಕ್ಷೇತ್ರದಲ್ಲಿ ಯಾರು ಇವತ್ತು ಕಸುಬನ್ನು ಅವಲಂಬಿಸ್ಕೊಂಡಿದ್ದಾರೆ ಅವರ ಒಂದು ಕುಟುಂಬಕ್ಕೆ ಹೆಚ್ಚಿನ ಭದ್ರತೆಯನ್ನು ಒದಗಿಸ್ತಕ್ಕಂಥದ್ದು, ಅವರಿಗೆ ಮಕ್ಕಳ ಒಳ್ಳೆಯ ಶಿಕ್ಷಣಕ್ಕೆ ಒತ್ತನ್ನು ಕೊಡ್ತಕ್ಕಂಥದ್ದು, ಇಂಥ ಹಲವಾರು ಸಾಮಾಜಿಕ ಕೆಲಸ ಕಾರ್ಯಗಳನ್ನು ಮಾಡೋದ್ರ ಮುಖಾಂತರ ಇವತ್ತು ನಮ್ಮ ರೈತರಿಗೆ ಉತ್ತಮವಾದಂತಹ ಹಾಲಿನ ದರವನ್ನು ಕೊಡಿಸ್ತಕ್ಕಂಥದ್ದು, ಇವೆಲ್ಲವನ್ನು ಕೂಡ ಕೊಡ್ತಕ್ಕಂಥ ಕಾರ್ಯಕ್ರಮಗಳನ್ನು ಮುಂದಿನ ದಿನದಲ್ಲಿ ಮಾಡ್ತಕ್ಕಂಥ ಕೆಲಸದಲ್ಲಿ ನಾನು ನಮ್ಮ ರೈತರ ಪರವಾಗಿ, ನಮ್ಮ ಸಹಕಾರ ಸಂಘಗಳ ಪರವಾಗಿ ಮತ್ತು ನಮ್ಮ ಸಹಕಾರ ಸಂಘದ ಎಲ್ಲ ಕಾರ್ಯದರ್ಶಿಗಳ ಪರವಾಗಿ ಇವತ್ತು ನಾನು ಹೆಚ್ಚಿನ ರೀತಿಯಲ್ಲಿ ಕೆಲಸವನ್ನು ನಾನು ಮಾಡ್ತೀನಿ. ಅದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಈ ಸಿರಾ ತಾಲೂಕಿನ ಎಲ್ಲ ಜನತೆಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ಇವತ್ತು ಶಿರಾ ತಾಲೂಕಿಂದ ಹಾಲು ಒಕ್ಕೂಟ ನಿರ್ದೇಶಕಕ್ಕೆ ಆಯ್ಕೆಯಾದಂಥ ಶ್ರೀಯುತ ಎಸ್ ಆರ್ ಗೌಡರಿಗೆ ನಮ್ಮ ಪಕ್ಷದ ಪರವಾಗಿ ಮತ್ತು ಶಿರಾ ತಾಲೂಕಿನ ಜನತೆಯ ಪರವಾಗಿ ಅವರಿಗೆ ಮೊದಲನೇದಾಗಿ ಶುಭಾಶಯ ತಿಳಿಸೋಕ್ಕೆ ನಾನಿವತ್ತು ಖುಷಿ ಪಡ್ತೀನಿ. ಯಾಕೆ ಅಂದರೆ ಒಬ್ಬ ರೈತನ ಮಕ್ಕಳು ಮೂರನೇ ಬಾರಿಗೆ ಇಂಥ ಒಂದು ಸಹಕಾರ ಕ್ಷೇತ್ರದಲ್ಲಿ ಆಯ್ಕೆ ಆಗ್ತಾರೆ ಅಂದರೆ ಅದಕ್ಕೆ ಅವ್ರ ಸೇವೆ ಅಪಾರವಾದದ್ದು ಅಂತ ಅವ್ರಿಗೆ ಮತವನ್ನು ನೀಡಿದಂಥ ಮತದಾರ ಪ್ರಭುಗಳು ಇವತ್ತು ತೋರಿಸ್ಕೊಟ್ಟಿದ್ದಾರೆ. ಯಾವುದೇ ಒಬ್ಬ ನಾಯಕನಾದವನು ಜನಗಳ ಮಧ್ಯೆ ಓಡಾಡ್ಕೊಂಡಿದ್ದು ಅವ್ರ ಕಷ್ಟ ಸುಖಗಳಿಗೆ ಭಾಗಿಯಾದ್ರೆ ಖಂಡಿತವಾಗ್ಲೂ ಇಂಥ ಜಯ ಸಿಗುತ್ತೆ ಅನ್ನೋದಕ್ಕೆ ಇವತ್ತು ಎಸ್ ಆರ್ ಗೌಡ್ರು ನಮಗೆ ಸಾಕ್ಷಿಯಾಗಿದ್ದಾರೆ. ಅದೇ ರೀತಿ ಎಸ್ ಆರ್ ಗೌಡ್ರು SRG ಅಂತ ಏನೋ ಒಂದು ಟೀಮ್ ಇದೆ, ಆ ಟೀಮ್ನವರು ಹಗಲು ಇರುಳು ದುಡಿದು ಇವತ್ತು ಎಸ್ ಆರ್ ಗೌಡ್ರಿಗೆ ಗೆಲುವಿಗೆ ಕಾರಣೀಭೂತರಾಗಿದ್ದಾರೆ. ಅದೇ ರೀತಿ ಎಲ್ಲ ಮತದಾರರು ಹಾಗೂ ಡೈರಿಯ ಅಧ್ಯಕ್ಷರುಗಳು, ಸೆಕ್ರೆಟರಿಗಳು ಸಮೇತನು ಇವತ್ತು ಎಸ್ ಆರ್ ಗೌಡ್ರು ಹಿಂದೆ ಅವ್ರ ಕೆಲಸ ಕಾರ್ಯಗಳನ್ನ ಮಾಡಿದ್ಕೆ ಅಂತ ಒಳ್ಳೆ ಕೆಲಸ ಕಾರ್ಯಗಳನ್ನ ಮಾಡ್ತಾರೆ. ಮುಂದಿನ ದಿವಸಗಳಲ್ಲಿ ನಮ್ಮ ಜೊತೆ ನಮ್ಮ ಡೈರಿ ಅಭಿವೃದ್ಧಿಗೋಸ್ಕರ ಸಹಕಾರ ನೀಡ್ತಾರೆ ಅಂತ ಒಂದೇ ಒಂದು ಮಾನದಂಡ ಇಟ್ಕೊಂಡು ಇವತ್ತು ಆಯ್ಕೆ ಮಾಡಿದ್ದಾರೆ ಬಿಟ್ರೆ ಯಾವುದೇ ಆಮಿಷಗಳಿಗೆ ಒಳಗಾಗಿಲ್ಲ. ಮತ್ತೆ ನಾವು ಇವತ್ತು ಅರ್ಥ ಮಾಡ್ಕೊಳ್ಬೇಕಾಗಿದೆ, ಮುಂದಿನ ದಿವಸಗಳಲ್ಲಿ ಯಾವುದೇ ಆಮಿಷಗಳಿಗೆ ಜನಗಳು ಬಲಿಯಾಗಲ್ಲ, ಜನಪರ ಕೆಲಸಗಳಿಗೆ ಮನ್ನಣೆ ನೀಡ್ತಾರೆ ಅನ್ನೋದು ಇವತ್ತು ಎಸ್ ಆರ್ ಗೌಡ್ರು ನಮಗೆ ತೋರಿಸ್ಕೊಟ್ಟಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಎಸ್ ಆರ್ ಗೌಡರು ಇನ್ನೂ ಹೈನೋದ್ಯಮದಲ್ಲಿ ಹೆಚ್ಚಿನ ಸೇವೆ ಮಾಡಲಿ, ಅವ್ರಿಗೆ ಒಳ್ಳೇದಾಗ್ಲಿ, ಅವ್ರ ಕುಟುಂಬಕ್ಕೆ ಒಳ್ಳೇದಾಗ್ಲಿ, ರಾಜಕೀಯ ಕ್ಷೇತ್ರದಲ್ಲಿ ಅವ್ರಿಗೆ ಮುಂದಿನ ದಿನಗಳಲ್ಲಿ ಒಳ್ಳೆಯ ಭವಿಷ್ಯ, ಇನ್ನೂ ಜನಗಳಿಗೆ ಸಹ ಹೆಚ್ಚಿನದಾಗಿ ಸೇವೆ ಮಾಡುವಂಥ ಅವಕಾಶಗಳು ಆ ದೇವರು, ಆ ಭಗವಂತ ಕರುಣಿಸಲಿ ಅಂತ ನಾನಾದರೂ ಸಹ ಇಂತಹ ಸಂದರ್ಭದಲ್ಲಿ ಅವ್ರಿಗೆ ಶುಭಾಶಯವನ್ನು ಕೊಡ್ತೇನೆ.